ಸೀತಾ, ಊಟ ಮಾಡ್ಕೊಂಡು ಹೊರಟು ಬಿಡೋದ, ಗೊತ್ತಾಯ್ತದೆ.
ಎಷ್ಟು ಜಲ್ದಿ ಮೂರು ದಿವಸ ಆಗೋಯ್ತು ಅಲ್ವಾ? ಏ ಗೊತ್ತೇ ಆಗಲಿಲ್ಲ ಅದು ಹೆಂಗೆ ಮೂರು ದಿವಸ ಆಯಿತು. ಊಟ ಮಾಡ್ಕೊಂಡು ಹೊರಡೋದ?
ಅಲ್ಲ, ಹಿಂಗಂದ್ರೆ ಹೆಂಗೆ? ಅವ್ವ ಅಮ್ಮ ಅವರೆಲ್ಲ ಹೇಳೋರು ಮೂರೇ ದಿವಸ, ಜಾಸ್ತಿ ಇರಂಗಿಲ್ಲ ಅಂತ.
ಹ್ಮ್, ಸರಿ ಕತ್ ಬಿಡಿ. ಅತ್ತೆಯವರೆಲ್ಲವ ಇಷ್ಟು ಹೇಳೋರೆ ಅಂದರೆ ಓಡೋಕ್ಕಾಯ್ತದೆ ಇನ್ನೇನು. ಹ್ಮ್, ಇವತ್ತಿದ್ರು ಹೋಗ್ಬೇಕು, ನಾಳೆಕಿದ್ರು ಹೋಗ್ಬೇಕು. ಸುಮ್ಮನೆ ಹೇಳ್ದಾಗಲೇ ಹೊರ್ಟ್ಬಿಡೋದ. ಹ್ಮ್, ಊಟ ಮಾಡಿ. ಆದ್ರೂ ಇನ್ನೊಂದು ಎರಡು ದಿವಸ ಇರಬೇಕಾಯ್ತು, ಭಾರಿ ಚೆನ್ನಾಗಿರೋದು. ಅವ್ವನ ಮನೇಲಿ ಇದ್ದಿದ್ರೆ ಒಳ್ಳೆ ಚೆನ್ನಾಗಿರೋದು. ಏನು ಮಾಡೋದು, ಅತ್ತೆ ಬೇರೆ ಹೇಳ್ಬಿಟ್ಟವ್ರೆ, ಶಾಸ್ತ್ರ ಗಿಸ್ತ್ರ ಎಲ್ಲವೇ ಜಲ್ದಿ ಬರಲೇಬೇಕು, ಉಳ್ಕೊಳಂಗಿಲ್ಲ ಅಂತ. ಏನು ಮಾಡೋದು? ನೀನು ಕೇಳಿದ್ರೆ ಇದೇನು ಹಿಂಗೆ ಕೇಳ್ತಾರಲ್ಲ, ಅಪ್ಪನ ಮನೆಗೆ ಉಳ್ಕೊಳಕ್ಕೆ ಭಾರಿ ಆಸೆ ಅಂತಾರೆ. ಅಯ್ಯೋ, ಏನು ಮಾಡೋದು ಗೊತ್ತೇ ಐತಿಲ್ವಲ್ಲ. ಸೀತಾ, ಸೀತಾ, ಬವ್ವ. ಅಪ್ಪ ರವಿ, ಹೆಂಗಿದ್ದದು ಸಾರು? ಚೆನ್ನಾಗಿದ್ದದ? ಏನಾರು ಹಾಕೊಡೋಣ? ಅಲ್ಲ, ಇನ್ನು ಊಟನೇ ಮಾಡ್ತೀನಿ, ಏನು ಮಾಡ್ತಿದ್ರಿ? ಊಟ ಮಾಡ್ಕೊಳ್ಳಿ ಮೊದಲು. ಏನು ಬೇಕು ಸಾರೇನಾರು ಹಾಕೊಡೋಣ?
ಇಲ್ಲ ಕತೆ, ಏನು ಬೇಡಿ, ಮೊದಲಿದ್ನೇ ಖಾಲಿ ಮಾಡ್ತೀವಿ. ಬನ್ನಿ, ನೀವು ಊಟ ಮಾಡ್ಕೊಬಿಡಿ.
ಅಪ್ಪ, ನಮ್ಮ ಮೇಲೆ ಊಟ ಮಾಡ್ತೀವಂತೆ. ಓ, ನೀವು ಊಟ ಮಾಡಿ.
ಅದೇ ಇವತ್ತು ಹೋಗ್ಬೇಕಾಯ್ತು.
ಅಲ್ಲ, ಇವತ್ತೇ ಹೋಗ್ಬೇಕು ಅಲ್ವಾ? ಎಲ್ಲ ಎಷ್ಟು ಜಲ್ದಿ ಬಂದ್ಬಿಡ್ತು ಮೂರು ದಿವಸ, ಭಾರಿ ಜಲ್ದಿ ಆಗೋಯ್ತು. ಏನೊಂದೆರಡು ದಿವಸ ಇರ್ಸ್ಕೋಬೇಕಾಯ್ತು, ಬೇಜಾರಾಯ್ತಾ ಕೂತದೆ. ಹ್ಮ್, ಸರಿ ಕತೆ. ಹ್ಮ್, ಸಂಜೆ ಮೇಲೆ ಹೋದಿರಾ?
ಏ, ಸಂಜೆ ಮೇಲೆ ಹೋದ್ರೆ ಗೊತ್ತಾಗೋಯ್ತದಲ್ಲ, ಊಟ ಮಾಡ್ಕೊಂಡು ಹೋಗೋದ ಅಂತ.
ಊಟ ಮಾಡ್ಕೊಂಡೆ ಹೊರಟಿರಾ? ಹ್ಞೂ, ಸರಿ ಕತ್ ಬಿಡಿ, ಸರಿ ಕತೆ. ಇವಳು ಸೀತಾ, ಹಾಂ, ಅದೇ ಬಟ್ಟೆ ಗಿಟ್ಟೆ ಎಲ್ಲನೂ ಹಾಕೊಂಡೆ. ಇನ್ನು ಬ್ಯಾಗ್ಗೆ ಬಟ್ಟೆ ನಾನು ಹಾಕೊಡೋಣ? ಬೇಡ ಬಿಡು, ಊಟ ಎಲ್ಲ ಮಾಡ್ಕೊಂಡು ನಾನು ಆಮೇಲೆ ಹಾಕತ್ತೀನಂತೆ. ಎಲ್ಲ ಕಾವೇರಿ ಇವರು ಸ್ಕೂಲ್ಗೆ ಹೋಗಿದಾರ, ಪುಟ್ಟಿನುವೆ ಇವನುವೆ ಅವರು ಬಂದ್ಬಿಟ್ಮೇಲೆ ಹೋಗದ. ಅಲ್ಲ, ಪುಟ್ಟಿನುವೆ ತಮ್ಮ ಏನು ಬಂದ್ಮೇಲೆ ಹೋಗದ.
ಅಲ್ಲ, ಗೊತ್ತಾದ ಅವ್ರು ಬರೋ ಗಂಟ ಇನ್ನುವೇ ಸಂಜೆ ಆಯ್ತದೇನೋ, ನಾಲ್ಕು ನಾಲ್ಕೂವರೆ ಐದು ಗಂಟೆ ಆಯ್ತದೆ ಏನಾಗದೆ.
ಇಲ್ಲ, ಅವಾಗ ಹೋಗಿ ಕರ್ಕ ಬಂದ್ಬಿಡ್ತೀನಿ ತಳೆ, ಅವ್ವಂಗೆ ಹೇಳ್ತೀನಿ. ಅವ್ವ ಪುಟ್ಟಿನ ತಮ್ಮ ಏನು ಕರ್ಕ ಬಂದ್ಬಿಡವ, ಆಮೇಲೆ ಅವ್ರು ಬಂದ್ಮೇಲೆ ಒಂದ್ಸಲ ಮಾತಾಡ್ಸ್ಕೊಂಡು ಹೋಯ್ತೀನಿ. ಅಲ್ಲ, ನಂಗೆ ಮೊದಲೇ ಜ್ಞಾನ ಇದ್ದಿದ್ರೆ ಇವತ್ತೇ ಹೋಗ್ಬೇಕು ಅಂತ ಅವ್ರನ್ನ ಸ್ಕೂಲ್ಗೆ ಕಳಿಸ್ತಿದ್ದಿಲ್ಲ. ಹ್ಮ್, ಸರಿ, ಆದರೆ ಕರ್ಕ ಬಂದಿಯಾ? ಹ್ಞೂ ಸರಿ ಕಣ್ ತಕೋ, ಊಟ ಮಾಡ್ಬಿಟ್ಟು ಬಟ್ಟೆ ಗಿಟ್ಟೆ ಹಾಕತ್ತಿರು, ಹೋಗಿ ನಾನು ಕರ್ಕ ಬಂದ್ಬಿಡ್ತೀನಿ ಸ್ಕೂಲ್ಗೆ ಹೋಗ್ಬಿಟ್ಟು. ಹ್ಞೂ ಸರಿ ಕಣವ. ಹ್ಞೂ, ಸರಿ ಬಾ, ಊಟ ಮಾಡ್ಕೋ. ಅಪ್ಪ ಎಲ್ಲೋಯ್ತು? ಏ ಅಪ್ಪ ಎಲ್ಲೋ ಕೆಲ್ಸಕ್ಕೆ ಹೋಗಿರ್ಬೇಕು. ಹ್ಮ್, ಇರು. ಸರಿ, ಊಟ ಮಾಡ್ತೀರಿ, ಬರ್ತೀನಿ.
ಬನ್ನಿ, ನೀವು ಊಟ ಮಾಡ್ಕೊಳ್ಳಿ.
ಇಲ್ಲ ಕತೆ, ಊಟ ಮಾಡಪ್ಪ, ಈಗಲೇ ಹೊಟ್ಟೆ ಸಿಕ್ತಿಲ್ಲ ಕತೆ, ನೀವು ಮಾಡಿ.
ಸೀತಾ, ಅಮ್ಮ ಏನಾದ್ರು ಫೋನ್ ಮಾಡಿತ್ತ ನಿಮ್ಮ ಫೋನ್ಗೆ?
ಏ ಇಲ್ಲ, ಅಮ್ಮ ಇವತ್ತು ಫೋನೇ ಮಾಡಿಲ್ಲ. ದಿನ ಫೋನ್ ಮಾಡ್ತಿತ್ತು, ಇವತ್ತು ಯಾಕೋ ಕಣೆ ಫೋನೇ ಮಾಡಿಲ್ವಲ್ಲ ಅತ್ತೆ ಕೇಳೋದ ಅನ್ಕೊಂಡಿದ್ದೆ. ಹ್ಮ್, ನಾನೇ ಮಾಡ್ತೀನಿ ಈಗ, ಊಟ ಎಲ್ಲ ಮಾಡ್ಕೊಂಡ್ಮೇಲೆ ಅಮ್ಮ ಒಂದ್ಸಲ ಫೋನ್ ಮಾಡ್ತೀನಿ.
ಅಮ್ಮ ನನಗೂ ಫೋನ್ ಮಾಡ್ತಿತ್ತು, ಇವತ್ತು ಫೋನ್ ಮಾಡಿಲ್ಲ, ಏನು ಮಾಡಿಲ್ಲ. ಆ, ಯಾಕೆ ಕಾರಣ ಗೊತ್ತಾಗ್ಲಿಲ್ವಲ್ಲ. ಹ್ಮ್, ಅದು ಅಲ್ಲದನೆಯ ಜೀವ ಬೇರೆ ತೆಗಿಬೇಕಾಯ್ತು, ಎಷ್ಟೊತ್ತಿಗೆ ಬಂದಿರಿ ಎಷ್ಟೊತ್ತಿಗೆ ಬಂದಿರಿ, ಇನ್ನೂ ಬರ್ಲೇ ಇಲ್ವಲ್ಲ ಅಂತ. ಫೋನ್ ಮಾಡಿಲ್ಲ, ಏನು ಮಾಡಿಲ್ಲ. ಏನು ಮಾಡೋದು ಈಗ? ಯಾತಿಗೆ ಫೋನ್ ಮಾಡಿಲ್ಲ ಅವ್ವ ಇವತ್ತು? ಅಮ್ಮನವೇ ಅವ್ವ ಮಾಡಿತ್ತು, ಅಮ್ಮನೊಟ್ಟಿಗೆ ಹೋಗಿವ್ನಿ ಅಂದಿತ್ತು. ಹ್ಮ್, ಅಮ್ಮ ಏನಕ್ಕೆ ಇವತ್ತು ಫೋನ್ ಮಾಡಿಲ್ಲ? ತಡ, ಊಟ ಮಾಡ್ಕೊಂಡು ನಾನೇ ಫೋನ್ ಮಾಡ್ತೀನಿ.
ಅಲ್ಲ, ಅಮ್ಮ ಫೋನ್ ಮಾಡಿದ್ರೆ ಸಂಜೆ ಗಂಟ ಫೋನ್ ಮಾಡಬೇಡ ಮಡುವು ಅಂತ ಬೋದಿದವರು ನೀವೇ. ಈಗ ನೋಡಿದ್ರೆ ಅಮ್ಮ ಫೋನೇ ಮಾಡಿಲ್ಲ ಅಂತಿದ್ದೀರಲ್ಲ.
ಏ ಸಲ್ ಸಲಿಗೂ ಹಂಗೆ ಫೋನ್ ಮಾಡ್ತಿತ್ತಲ್ಲ, ಅದಕ್ಕೆ ಕೋಪ ಬಂದ್ಬಿಟ್ಟಂಗೆ ಅಂದೆ. ಪಾಪ ಅಮ್ಮ ಇನ್ನೂ ಅದಕ್ಕೆ ಬೇಜ್ ಗೀಜಾರು ಮಾಡ್ಕೊಬಿಟ್ಲ ಅಮ್ಮ ಏನಾರುವೆ. ನಾನು ಪೋ ಪೊಯ್ಬಿಟ್ನಲ್ಲ ಅದಕ್ಕೆ.
ಏ ಇಲ್ಲ ಕತ್ ಬಿಡಿ, ಅಮ್ಮ ಏನು ಬೇಜಾರು ಮಾಡ್ಕೊಳಕಿಲ್ಲ ಕತೆ. ಅಮ್ಮ ಎದಕ್ಕೆ ಬೇಜಾರು ಮಾಡ್ಕೊಳ್ಳೋದು? ಅಮ್ಮ ನೀವು ಹೇಳಿರೋ ಮತ್ತೆ ತಲೆಗೆ ಹಾಕೊಂಡಿರಕ್ಕಿಲ್ಲ ಕತೆ.
ಅಮ್ಮ ಏನು ಬೇಜಾರು ಮಾಡ್ಕೊಂಡಿರಕ್ಕೆಲ್ಲ ಬಿಡಿ. ಏ ಅಮ್ಮಂಗೆಲ್ಲ ಬೇಜಾರು ಮಾಡ್ಕೊಂಡದ. ಆದ್ರೂ ಯಾಕೋ ಫೋನ್ ಮಾಡಿಲ್ಲ, ನಾನೇ ಮಾಡ್ತೀನಿ ಊಟ ಮಾಡ್ಕೊಂಡು. ಹ್ಮ್, ಬೆಳಗ್ಗೆ ಅವನು ಕೆಲಸ ಮಾಡ್ಕೊಡ್ತಿದ್ನಲ್ಲ, ಅದಕ್ಕೆ ಫೋನೇ ಮಾಡಿಲ್ಲ, ಅಮ್ಮನೂ ಮಾಡಿಲ್ಲ, ಮರ್ತೇ ಬಿಟ್ಟೆ. ಹ್ಮ್, ಸರಿ ಊಟ ಮಾಡ್ಕೊಳ್ಳಿ, ಹೋಗೋಕ್ಕಾಯ್ತದೆ, ಗೊತ್ತಾಗ್ಬಿಡ್ತದೆ ಆಮೇಲೆ.
ಹ್ಞೂ ಸರಿ ಸರಿ, ಹಾಂ ಏನೋ ಮರ್ತುಬಿಟ್ಟೆ.
ಹ್ಮ್, ಸರಿ ಏನೇ ಹೇಳಿ.
ಏನೂ ಇಲ್ಲ, ಊಟ ಮಾಡು.
ಗಿಡಕ್ಕೆಲ್ಲ ನೀರು ಹಾಕಾಯ್ತು. ಇನ್ಯಾವ ಗಿಡಕ್ಕೆ ನೀರು ಹಾಕನೆ ಈಗ? ಕಾವೇರಿ, ಓ ಬಾ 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 ಊಟ ಮಾಡು ಬಾ. ಅಕ್ಕೊಂದು ಊಟ ಆಯ್ತಾ? ಬಾಬಾ ಅವ್ರದ್ದು ಊಟ ಆಯ್ತಾ? ಏ, ಈಗ ಮಾಡ್ತವ್ರೆ ಬಾ. ಏ ಇರು, ಅವ್ರು ಮಾಡ್ಬಿಡ್ಲಿ, ಆಮೇಲೆ ಹೋಗಿ ಊಟ ಮಾಡ್ತೀನಂತೆ ನಾನು. ಸರಿ ಇಲ್ಲಿಗೆ ಯಾಕೆ ಬರೋಣ? ಇಲ್ಲ ಕತ್ ಬಾ, ಆಮೇಲೆ ಮಾಡ್ತೀನಿ. ಮಗ ಕಾವೇರಿ, ಇವತ್ತು ಆ, ಸೀತಾ ಹೋದಳಂತೆ, ಗಂಡನ ಮನೆಗೆ ಹೋದಳಂತೆ ಇವತ್ತು. ಆ, ಇಷ್ಟು ಜಲ್ದಿ ಮೂರು ದಿವಸ ಆಗೋಯ್ತಲ್ಲ ಅಂತ ಬೇಜಾರಾಯ್ತಾ ಕೂತದೆ. ಏನವ ಇವತ್ತೇ ಹೊಂಟೋದಂತ ಯಾಕೆ? ಇನ್ನೊಂದು ದಿವಸ ಇರ್ಸ್ಕೊ. ಹೆಂಗೆ ಇರ್ಸ್ಕೊಳಕ್ಕಾಗದ? ಒಳ್ಳೆ ಚೆನ್ನಾಗಿ ಮಾತಾಡ್ತಾ ಇದೆಯಲ್ಲ. ಶಾಸ್ತ್ರ ಆ, ಇವಾಗ ಇವು ಮೂರು ದಿವಸ ಇರ್ಸ್ಕೊಳ್ಳಿ ಅಂತ ಹೇಳಿದ್ರು, ಇರ್ಸ್ಕೊಂಡಿವಿ. ಆಮೇಲೆ ಬೇಕಾದ್ರೆ ಬರ್ತಾರೆ ಬಿಡು, ಇನ್ನೂ ಸ್ವಲ್ಪ ದಿವಸ ಆದಮೇಲೆ ಕಳಿಸ್ಲೇಬೇಕು ಅಂತ ಹೇಳಿಲ್ವ ಅವತ್ತು. ಆಮೇಲೆ ನೋಡು ಹೋಗೋವತ್ತಲ್ಲ ಒಂದು ಮಾತಾಡಿದ್ರು, ಈಗ ಇಸ್ಕೊ ಕೂತವ್ರೆ ಅಂತ ಇನ್ನೊಂದು ಮಾತು ಅಂತಾರೆ. ಬೇಡ ತಕೋ, ಬೇಡ ಕತೆ, ಆ, ಹೋಗ್ಲಿ, ಇನ್ನೊಂದು ದಿವಸ ಬರ್ತಾರೆ ಕತೆ. ಅದೇ ಬಟ್ಟೆ ಗಿಟ್ಟೆನೆಲ್ಲ ಹಾಕಿ ರೆಡಿ ಮಾಡಿಕೊಡು, ಮಡಿಸ್ಕೊಡು. ಹೊಸಿಯ ಬ್ಯಾಗೆಲ್ಲ ಬಟ್ಟೆ ಹಾಕೊಡು. ಪಾಪ ಅವಳು ಬೇಡ ಬೇಡ ಅಂದ್ರು ಕೇಳಲಿಲ್ಲ, ಬೆಳಿಗ್ಗೆ ಕೆಲಸ ಕೆಲಸನೆಲ್ಲ ಮಾಡಿಕೊಟ್ಲು. ಅಲ್ಲ ನಾನು ಹೇಳಿಲ್ವ ಸುಮ್ಮನೆ ಅಕ್ಕನ ಕೈಲಿ ಕೆಲಸ ಮಾಡಿಸಿ ಕೆಲಸ ಕೆಲಸ ಏನು ಮಾಡ್ಸಕ್ಕೆ ಹೋಗ್ಬೇಡ ಅಂತ. ಆದ್ರೂ ಸುಮ್ಮನೆ ಕೆಲಸ ಮಾಡಿಸ್ತಾ ಕೂತ್ಕೊತಿದ್ದೆ ನೀನು. ಅಲ್ಲ ನಾನೇನು ಮಾಡನೆ, ಅವಳೇ ಅಲ್ವಾ ಬೇಡ ಬೇಡ ಅಂದ್ರೂ ಮಾಡ್ಕೊಟ್ಟವಳು. ನೀನು ನೋಡ್ರೆ ನನ್ನೇ ಬೈತಾ ಕೂತಿದ್ಯಲ್ಲ, ನಾನು ಮಾಡಿಸ್ಕೊಂಡ ಮಗ. ಏ ಹಂಗಲ್ಲ ಕಣವ, ನೀನು ಬೈತಾವನಿ ಅಂತ ಅಲ್ಲ, ಸುಮ್ಮನೆ ಯಾಕೆ ನಾನು ಮಾಡ್ಕೊಡ್ತಿದ್ನಲ್ಲ ಅಂತ. ಏನು ಕೇಳಿದವಳು ಹೇಳಿದ ಮಾತನಾರುವೆ ನಾನು ಮಾಡ್ಕೊಡ್ತೀನಿ ಮಾಡ್ಕೊಡ್ತೀನಿ, ನಾನು ಸ್ವಲ್ಪ ದಿವಸ ಹೊಂಟೋಯ್ತೀನಿ ಅಂದ್ಬಿಟ್ಟು ಮಾಡ್ಕೊಡ್ತಾ ಕೂತಿದ್ದು ಕೆಲಸವ. ಅದೇ ನನಗೆ ಹೋಗ್ಬಿಟ್ಟು ಪುಟ್ಟಿನುವೆ ತಮ್ಮಯ್ಯನುವೆ ಕರ್ಕೊ ಬಂದ್ಬಿಡ್ತೀನಿ. ಹೊಸಿಯ ನೋಡ್ಕೊ ಆಯಿತಾ. ಅದು ಊಟ ಆದಮೇಲೆ ಹೋಯ್ತೀನಿ ನಾನು. ಆ, ಏನೋ ಮಾತಾಡ್ಸ್ಕೊ ಹೋಗ್ಬೇಕು, ಅವ್ವ ಕರ್ಕೊ ಬಂದ್ಬಿಡು ಅಂತ ಹೇಳೋಳೆ ಸೀತಾ, ಕರ್ಕೊ ಬಂದ್ಬಿಡ್ತೀನಿ. ಹೋಗ್ಬಿಡು, ನಾನೇ ಸ್ಕೂಲ್ಗೆ ಹೋಗ್ಬಿಟ್ಟು ಕರ್ಕೊ ಬರ್ತೀನಂತೆ. ಏ ಬೇಡ ಕತ್ತಿರು, ಬಿಸಿಲು ಕತೆ ಎಷ್ಟು ದೂರ ನಡ್ಕೊ ಹೋದಿಯ ನೀನು ಈ ಬಿಸಿಲಲ್ಲಿ? ಬೇಡ, ನಾನು ಹೋಗ್ಬಿಟ್ಟು ಅವ್ರನ್ನ ಕರ್ಕೊ ಬರ್ತೀನಿ. ನೀನು ಹೊಟ್ಟಿತವೇ ಇರು. ಆ, ನಿಮ್ಮ ಅಪ್ಪ ಎಲ್ಲಿಗೆ ಹೋದ ಕೇಳಿದ್ಲು ಸೀತಾ, ಎಲ್ಲಿಗೆ ಹೋಯ್ತು ನಿಮ್ಮ ಅಪ್ಪ ಅಂತ, ಅಪ್ಪ ಎಲ್ಲಿಗೆ ಹೋಯ್ತು ಅಂತ. ಅದಕ್ಕೆ ನಾನು ಕೆಲ್ಸಕ್ಕೆ ಹೋಗೋದೆ ಅಂತ ಅಂದೀನಿ. ಅದು ಯಾವ ಮೂಲೆಯಲ್ಲಿ ಕುಡ್ಕೊ ಬಿದ್ದಿದ್ದಾನೋ ಏನೋ, ಹೋಗೋವತ್ತಲ್ಲಾರು ಬೇಡವಾ. ಅವತ್ತಿಂದ ದೇವ್ರಿಗೆ ಒಂದು ದೊಡ್ಡ ನಮಸ್ಕಾರ. ಏನಾವತ್ತು ಕುಡ್ಕ ಬಂದಿಲ್ಲ ಕಣಪ್ಪ ಅವ್ನು ಮೂರು ದಿವಸದಿಂದ. ಹುಸಿ ಮಾನ ಮರತಿ ಉಳ್ಸವನೇ ಹಳಿನ ಮುಂದೆ. ಇನ್ನು ಇವತ್ತು ಹಂಗೆ ಇದ್ಬಿಟ್ರೆ ಸಾಕು. ಅದು ಎಲ್ಲಿಗೆ ಹೋಗಿದ್ದಾನ ಆ ಮರ ಏನು ಕಾಣೆ. ಕಳ್ಸೋಗೋದಕ್ಕೆ ಅವನು ಬಂದ್ಬಿಟ್ರೆ ಸರಿ ಆಯ್ತದೆ. ಈಗ ಬೇರೆ ನಿಮ್ಮ ಅಪ್ಪನ ಎಲ್ಲಿ ಹುಡುಕ್ತಾ ನಿಂತ್ಕೊಳ್ಳಾನೆ. ಬಿಡವ ಅಕ್ಕ ಹೋಗೋ ಗಂಟ ಬಂದಿದ್ದದ ಏನೋ. ಫೋನಾರು ಮಾಡುವೆ. ಏ ಫೋನ್ ಮಾಡಿ ಮಾಡಿ ಸಾಕಾಯ್ತದೆ, ಫೋನ್ ಎತ್ತಕ್ಕೂ ಇಲ್ಲ ಏನೂ ಇಲ್ಲ. ಅದು ಯಾವ ಮೂಲೆಯಲ್ಲಿ ಬಿದ್ದಿದ್ದಾನೆ ಫೋನ್ ಬಿಸಾಕೊಂಡು ಸುಮ್ಮನೆ ಹೊಟ್ಟೆ ಉಸ್ ಮೊಟ್ಟೆ ಕೊಡ್ತಾನೆ, ನೆಮ್ಮದಿ ಕೊಡ್ತಾ ಇಲ್ಲ ನೆಮ್ಮದಿಗೆ. ಏನು ಮಾಡಿ ಏನೋ ಒಬ್ಳು ಮಗಳನ್ನ ಒಂದು ಯಾರ ಮಾಡಿ ನಿನ್ನ ಒಂದು ಯಾರ ಮಾಡಿಬಿಟ್ರೆ ಹೆಂಗೋ ಉಸಿರು ಇಕ್ಕತೀನಿ. ಅಲ್ಲ ಅಕ್ಕನ ಈಗ ಮದುವೆ ಮಾಡಿದ್ದಿ ತಾನೇ, ನೀನು ಯಾಕೆ ನೀನು ಕಳಿಸ್ತೀನಿ ನೀನು ಕಳಿಸ್ತೀನಿ ಅಂತ ಹಂಗೆ ಅನ್ಕೋತಿದ್ದಿ? ಇರು ಇನ್ನೊಂದಷ್ಟು ದಿವಸ ಆಗಲಿ, ನನ್ನ ಮದುವೆ ಅದಕ್ಕೆ ಈಗಲೇ ಇದು ನಿಂತಿದ್ದಾನವ. ಏ ಇನ್ನೂ ಸ್ವಲ್ಪ ದಿವಸ ಆಗಲಿ ಇರು, ಇನ್ನೊಂದು ನಾಲ್ಕೈದು ವರ್ಷ. ಓ ಚೆನ್ನಾಗಿ ಮಾತಾಡ್ತಿದ್ದಿ ಚೆನ್ನಾಗಿ, ಇನ್ನೂ ನಾಲ್ಕೈದು ವರ್ಷ ಬಾ.
ಚೆನ್ನಾಗಿಲ್ಲ ಕಣವ. ಅಲ್ಲ, ಈಗ ಸರಿಯಾಗಿ ಸರಿಯಾದ ನಾನು ಮದುವೆ ಮಾಡಿದ್ದಿದ್ರೆ ಅವಳನ್ನು ಮದುವೆ ಮಾಡಿಬಿಟ್ಟು ಈಗ ನಿನ್ನ ಮದುವೆ ಮಾಡಿ ಮುಗಿಸಿರ್ಬೇಕಾಯ್ತು. ಏನೋ ಹುಡುಗ ಇದು ಮದುವೆದು ಮಾಡೋಕ್ಕೆ ಲೇಟ್ ಆಯ್ತಲ್ಲ, ಅದಕ್ಕೆ ಹಂಗೆ ಇದ್ದಿದ್ದು. ಅದು ಬಿಟ್ರೆ ಇನ್ನೇನು, ಏ ನಿನಗೊಂದು ಒಳ್ಳೆ ಗಿಡ ಸಂಬಂಧ ಬಂದರೆ ಇಂಥದ್ದು ಅಂಥದ್ದು ಮಾಡಿ ಕಳಿಸ್ತೀನಿ. ಏ ಸುಮ್ಮನೆ ತಲೆ ತಿನ್ಬೇಡ, ಸಂಜೆ ಗಂಟ ಮದುವೆ ಮದುವೆ ಅಂತ ಹಾಕೊಂಡು ತಲೆ ತಿಂದು ಸಾಕಾಯ್ತು ಈಗ ನನಗೆ. ಸರಿ ನಡಿ, ಊಟ ಮಾಡು ನಡಿ ನೀನು. ಏ ಬೇಡ, ಇವರು ಪುಟ್ಟಿನುವೇ ತಿಮ್ಮನು ಬಂದ್ಬಿಡ್ಲಿ, ಆಮೇಲೆ ನಾನು ಊಟ ಮಾಡ್ತೀನಂತೆ. ಈ ಪಾ ಅವ್ರು ಬಿಟ್ಬಿಟ್ಟು ಹೆಂಗೆ ಊಟ ಮಾಡೋಣ? ನೀನು ಮಾಡು, ನಾನು ಆಮೇಲೆ ಉಣ್ತೀನಿ. ಏ ಬಿಡವ, ನಾನುವೇ ಪುಟ್ಟಿನುವೇ ತಿಮ್ಮನು ಬಂದ್ಮೇಲೆ ಊಟ ಮಾಡ್ತೀನಿ. ಈಗಲೇ ನನಗೆ ಹೊಟ್ಟೆ ಗಿಟ್ಟೆ ಹಸಿಕಿಲ್ಲ ಕತೆ. ಬೆಳಗ್ಗೆನೇ ತಿಂದಿದ್ನಲ್ಲ, ಅದೇ ಇನ್ನೂ ಹಂಗೆ ಅದೇ ಕತೆ. ಏ ಹೋಗು ಹಸಿವುಳ್ಳು, ಬೆಳಗ್ಗೇನು ದೋಸೆ ಎರಡು ದೋಸೆ ತಿಂದೆ ಸಾಕಾ? ನಾನು ನೋಯಿಸ್ಕೊಂಡು ದೋಸೆ ಸಾಕಾ? ಹೋಗು, ಬಾಡ್ನೆಸ್ರು ಮರಿ ಬಾಡ್ನೆಸ್ರು ಚಿಕನ್ ಗಮ್ಮಂತ ಕೂತದೆ, ಹೋಗು ಊಟ ಮಾಡು ಹೋಗು. ಅಲ್ಲ ಕಣವ, ಅಕ್ಕನ್ಗೆ ಆಮೇಲೆ ಬಾವವ್ರಿಗೆ ಎಲ್ಲರೂ ಇದು ಮಾಡ್ತಿದ್ದಲ್ಲ, ಸಾಮಾನೆಲ್ಲ ತಂದಲ್ಲ ಮತ್ತು ಕಾಸೆಲ್ಲಿತ್ತು? ಅಯ್ಯೋ ಮಗ, ಸಾಲ ಮಾಡ್ಕೊಂಡು ಸಾಮಾನೆಲ್ಲ ತಂದೀನಿ. ಅಳಿಯ ಮೊದಲು ಸಲ ಮನೆಗೆ ಬಂದವ್ರೆ, ಹಾಗೆ ಕಳ್ಸಕ್ಕಾಗದ ನಮ್ಮ ಹೊಟ್ಟೆಲಿ ಇಲ್ಲ ಅಂದ್ಬಿಟ್ಟು ಹಂಗೆ ಹೋಗ್ಲಿ, ಚಿನ್ನ ಒಡವೆ ಬುಟ್ಟಾಕು, ಬಟ್ಟೆ ಬರೇನು ಬುಟ್ಟಾಕು, ಉಣ್ಣಕ್ಕೆ ತಿನ್ನಕ್ಕಾರು ಹೆಚ್ಚು ಮಾಡಬಾರ್ದ ಅಂದ್ಬಿಟ್ಟು ಒಂದು ಎರಡು ಸಾವಿರ ಸಾಲ ಮಾಡ್ಕೊ ಬಂದೆ. ಇವತ್ತುವೇ ಬಾಡಿಗೆ ಸಾಲ ಹೇಳ್ಬಿಟ್ಟು ಬಂದೀನಿ. ಇದು ಒಂದು ಕೆ ಜಿ ಮರಿ ಬರ್ತಂದಿನಲ್ಲ, ಅದಕ್ಕೂ ಸಾಲ ಹೇಳ್ಬಿಟ್ಟು ಬಂದೀನಿ. ಏನು ಅದು ಸೀತಾ ಹೋದ ತಕ್ಷಣವ ನಾ ಇವತ್ತು ಹೋದರೆ ನಾಳೆಯಿಂದವೇ ಕೆಲಸ ಶುರು ಮಾಡ್ಕೋಬೇಕು. ಒಂದು ದಿವಸ ಹೊಟ್ಟೆಲಿ ಕುತ್ಕೋಬಾರ್ದು. ಸಾಲ ಆಗ್ಬಿಟ್ಟದಲ್ಲ ಬಾರಿಯ, ಅದೆಲ್ಲ ತೀರ್ಸ್ಕೊಬರ್ಬೇಕಲ್ಲ. ಏನು ಮನೆ ಖರ್ಚನ್ನೇ ನೋಡೋದು, ಸಾಲನೇ ತೀರ್ಸೋದು. ಅಯ್ಯಪ್ಪ, ಅವ್ವ ನನ್ನ ಕೆಲ್ಸಕ್ಕೆ ಕರ್ಕೋಗು, ಜಲ್ದಿ ಸಾಲ ತೀರೋಯ್ತದೆ. ಹ್ಞೂ ಚೆನ್ನಾಗಿ ಮಾತಾಡ್ತಿದ್ದಿ ಕತೆ ತಕೋ. ಅಲ್ಲ, ನಿನ್ನ ಕೆಲ್ಸಕ್ಕೆ ಕರ್ಕೋಗ್ಬೇಕು ಅನ್ನೋಗಿದ್ರೆ ಇಷ್ಟು ದಿವಸ ಗಂಟೆ ಯಾಕೆ ತೀರ್ಸ್ಕೊತಿದ್ದೆ? ಬೇಡ ಬೇಡ, ಕೆಲ್ಸಕ್ಕೂ ಕರ್ಕೋಗೋದು ಬೇಡ, ಏನು ಬೇಡ. ಏನು ನಮ್ಮ ಕೂಲಿ ಮಾಡಿಯ ನೀನು? ಹ್ಞೂ ಬೇಡ ಬೇಡ ಕಣವ, ನನ್ನ ಕೆಲಸವೇ ಬೇಡ ನಿನಗೆ. ಅವ್ವ ಹೊಸ ಸಾಲ ತೀರೋ ಗಂಟ ಮಾಡ್ಬಿಡೋದ ಇಬ್ರುವೆ, ಆಮೇಲೆ ಬೇಕಾದ್ರೆ ನಾನು ಮಾಡೋಕ್ಕಿಲ್ಲ, ನೀನು ಒಬ್ಳೆ ಹೋಗುವಂತೆ. ಬೇಡ ಬೇಡ, ನಾನು ಇರೋ ಹೊತ್ತಲ್ಲೇ ನನ್ನ ಮಕ್ಕಳನ್ನ ಕೂಲಿ ಕಳ್ಸಲ್ಲ. ನಾನು ಇದ್ರೇನು ಸತ್ರೇನು ಬೇಡ, ನನ್ನ ಜೀವ ಗಟ್ಟಿಯಾಗದೆ ನನಗೆ ಐದಿ ಮಾಡಿ ತಂದು ಹಾಕ್ತೀನಿ, ನೀ ತಲೆಗೆಲ್ಲ ಕೆಡಿಸ್ಕೋಬೇಡ. ಮುಂದುವರಿಯುವುದು. ಹಂಗೆ ವೀಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಕ್ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ ಬರೋದ ಮತ್ತೆ.